ಅನೇಕರಿಗೆ ಹಳೆಯ ಒಡಂಬಡಿಕೆ ಒಂದು ಕಬ್ಬಿಣದ ಕಡಲೆಯಾಗಿರುತ್ತದೆ, ಯಾಕಂದರೆ ಅದರಲ್ಲಿ ಬರುವಂತಹ ವಿಷಯಗಳೇ ಆಗಿರುತ್ತದೆ. ಇನ್ನು ಕೆಲವರು ಹೊಸ ಒಡಂಬಡಿಕೆಯಷ್ಟೇ ನಮಗೆ ಸಾಕು, ಹಳೆಯ ಒಡಂಬಡಿಕೆಯ ಅವಶ್ಯಕತೆ ಈಗಿನ ಕಾಲಕ್ಕೆ ಯುಕ್ತವಲ್ಲ ಎಂದು ಹೇಳುತ್ತಾರೆ. ಆದರೆ ಹೊಸ ಒಡಂಬಡಿಕೆ ನಿಂತಿರುವುದೇ ಹಳೆಯ ಒಡಂಬಡಿಕೆಯ ಅಸ್ತಿವಾರದ ಮೇಲೆ. ಹಳೆಯ ಒಡಂಬಡಿಕೆಯ ಎಲ್ಲ ವಿಷಯಗಳು ಮುಂದೆ ಬರಲಿಕ್ಕಿರುವ ಕ್ರಿಸ್ತನ ಛಾಯೆಯಾಗಿ ಇದ್ದವು. ಅದನ್ನೇ ಪೌಲನು ತನ್ನ ಪತ್ರಿಕೆಯಲ್ಲಿ ಹೇಳುತ್ತಾನೆ. ಹೀಗಿರುವುದರಿಂದ ತಿಂದು ಕುಡಿಯುವ ವಿಷಯದಲ್ಲಿಯೂ ಹಬ್ಬ, ಅಮಾವಾಸ್ಯೆ, ಸಬ್ಬತ್ ಎಂಬುವುಗಳ ವಿಷಯದಲ್ಲಿಯೂ ನಿಮ್ಮನ್ನು ದೋಷಿಗಳೆಂದು ಯಾರೂ ಎಣಿಸಬಾರದು. ಇವು ಮುಂದೆ ಬರಬೇಕಾಗಿದ್ದ ಕಾರ್ಯಗಳ ಛಾಯೆಯಾಗಿದೆ ಎಂದು. ಅಂದರೆ ಹಳೆಯ ಒಡಂಬಡಿಕೆಯಲ್ಲಿ ನಡೆದ ಎಲ್ಲ ಘಟನೆಗಳು ಕ್ರಿಸ್ತನಿಗೆ ಮತ್ತು ಆತನಿಗೆ ಮುಂದೆ ಆಗಬೇಕಾಗಿದ್ದ ವಿಷಯಗಳನ್ನು ಕುರಿತಾದ ನೆರಳು ಅಥವಾ ಛಾಯೆಯಾಗಿತ್ತು. ದೇವರು ಯಾಜಕ ಕಾಂಡದಲ್ಲಿ ಮೋಶೆಗೆ ಆಜ್ಞಾಪಿಸುತ್ತಾರೆ, ನೀನು ನನ್ನ ಹಬ್ಬಗಳನ್ನು ಆಚರಿಸುವಂತೆ ಇಸ್ರಾಯೇಲರಿಗೆ ಆಜ್ಞಾಪಿಸಬೇಕು ಎಂದು. ಇಸ್ರಾಯೇಲರು ಒಟ್ಟು ಒಂಬತ್ತು ಹಬ್ಬಗಳನ್ನು ಆಚರಿಸುತ್ತಾರೆ. ಆದರೆ ದೇವರಿಂದ ನೇಮಿಸಲ್ಪಟ್ಟ ಹಬ್ಬಗಳು ಅವರಿಗೆ ಏಳು ಮಾತ್ರ. ಇನ್ನೆರಡು ಎಸ್ತ್ರಳ ಕಾಲದಲ್ಲಿ ಜಾರಿಗೆ ತಂದಂತಹ ಪೂರಿಂ ಹಬ್ಬ, ಅದರ ನಂತರ ಬಂದ ಅನೋಕ. ಈ ಎರಡು ಮನುಷ್ಯರಿಂದ ನೇಮಿಸಲ್ಪಟ್ಟ ಹಬ್ಬಗಳು. ಫೀಸ್ಟ್ ಎಂಬ ಪದಕ್ಕೆ ಇಬ್ರುನಲ್ಲಿ ಮೊಹದ್ ಎನ್ನುತ್ತಾರೆ. ಅಂದರೆ ಅದು ಗಾಡ್ ಅಪಾಯಿಂಟೆಡ್ ಟೈಮ್ ಎಂಬ ಅರ್ಥ ಕೊಡುತ್ತದೆ. ಅಥವಾ ರಿಹರ್ಸಲ್ ಅಂದರೆ ಒಂದು ನಿಯಮಿತ ಕಾಲದಲ್ಲಿ ಮಾಡಬೇಕಾದ ವಿಷಯಗಳನ್ನು ಪ್ರತಿ ಸಾರಿಯೂ ಅಭ್ಯಾಸ ಮಾಡುವುದು. ಇದಲ್ಲದೆ ಎಲ್ಲರೂ ಒಟ್ಟಿಗೆ ಕೂಡಿ ಬರುವುದು, ಸಂತೋಷಿಸುವುದು ಎಂಬ ಅರ್ಥವೂ ಕೂಡ ಇದೆ. ಹಳೆಯ ಒಡಂಬಡಿಕೆಯ ಅನೇಕ ವಿಷಯಗಳು ಅಂದರೆ ಪ್ರವಾದನೆಗಳಿರಬಹುದು, ಯಜ್ಞಗಳಿರಬಹುದು ಮತ್ತು ಹಬ್ಬಗಳು, ಇವೆಲ್ಲವೂ ಕ್ರಿಸ್ತನನ್ನೇ ಮುನ್ಸೂಚನೆಯಾಗಿ ತೋರಿಸುವಂತವುಗಳಾಗಿವೆ. ಅದಕ್ಕೆ ಯೇಸು ಕ್ರಿಸ್ತನು ಹೇಳುವುದು, ಶಾಸ್ತ್ರದಲ್ಲಿ ನನ್ನನ್ನು ಕುರಿತು ಬರೆಯಲ್ಪಟ್ಟಿದೆಯಲ್ಲ ಎಂದು. ಹಾಗೆಯೇ ಪೌಲನು ಹೇಳುವುದು ಅವೆಲ್ಲವೂ ಕ್ರಿಸ್ತನ ಛಾಯೆಯಾಗಿಯೇ ಎಂದು. ಯಾಜಕ ಕಂಡ ಇಪ್ಪತ್ಮೂರನೇ ಅಧ್ಯಾಯದಲ್ಲಿ ದೇವರು ಮೋಶೆಗೆ ತನಗೋಸ್ಕರ ಆಚರಿಸಬೇಕಾದ ಏಳು ಹಬ್ಬಗಳನ್ನು ಮತ್ತು ಹೇಗೆ ಆಚರಿಸಬೇಕು ಎಂಬುದರ ವಿಧಿವಿಧಾನಗಳನ್ನು ತಿಳಿಸಿಕೊಡುತ್ತಾರೆ. ಅದರಲ್ಲಿ ದೇವರು ಮೊದಲು ಆಚರಿಸಲು ಹೇಳುವಂಥದ್ದು ಪಸ್ಕಾ ಹಬ್ಬ. ಅದನ್ನು ಇಬ್ರು ಭಾಷೆಯಲ್ಲಿ ಪೇಶಕ್ ಎಂದು ಕರೆಯುತ್ತಾರೆ. ಈ ಹಬ್ಬವು ಐಗುಪ್ತ ದೇಶದ ದಾಸತ್ವದಿಂದ ಇಸ್ರಾಯೇಲನ್ನ ಬಿಡಿಸಿಕೊಂಡು ಬರುವಾಗ ಸಂಹಾರ ದೂತಕನು ಇಸ್ರಾಯೇಲರನ್ನ ಕೊಲ್ಲದಂತೆ ಒಂದು ಪೂರ್ಣಾಂಗವಾದ ದೋಷವಿಲ್ಲದ ಕುರಿಯ ರಕ್ತವನ್ನ ಅವರು ತಮ್ಮ ಬಾಗಿಲುಗಳ ನಿಲುವುಗಳಿಗೆ ಹಚ್ಚಬೇಕು. ಅದನ್ನ ನೋಡುವಾಗ ಸಂಹಾರ ದೂತಕನು ಆ ಮನೆಯಲ್ಲಿರುವ ಯಾರನ್ನೂ ಸಂಹರಿಸುತ್ತಿರಲಿಲ್ಲ. ಇದು ಒಂದು ಬಿಡುಗಡೆಯ ಸೂಚನೆಯಾಗಿತ್ತು. ಈ ಹಬ್ಬವನ್ನ ಇಸ್ರಾಯೇಲರು ಅವರ ಮೊದಲ ತಿಂಗಳಾದ ಹಬೀಬ್ ಅಥವಾ ನಿಸಾನ್ ಎಂದು ಕರೆಯಲ್ಪಡುವ ಆ ತಿಂಗಳಿನ ಹದಿನಾಲ್ಕನೇ ದಿನದಲ್ಲಿ ಆಚರಿಸಬೇಕಿತ್ತು. ಈ ಹಬ್ಬವು ಇಸ್ರಾಯೇಲರಿಗೆ ದಾಸತ್ವದ ಹಾಗೂ ಗುಲಾಮತನದ ವಿಮೋಚನೆಯ ಒಂದು ಸೂಚನೆಯಾಗಿತ್ತು. ಇನ್ನು ಹೊಸ ಒಡಂಬಡಿಕೆಯಲ್ಲಿ ಸ್ನಾನಿಕನಾದ ಯೋಹಾನನು ಹೇಳುತ್ತಾನೆ, ಯಜ್ಞಕ್ಕೆ ದೇವರು ನೇಮಿಸಿದ ಕುರಿಮರಿ ಅಗೋ ಲೋಕದ ಪಾಪವನ್ನು ಹೊತ್ತು ಹೋಗುತ್ತಿದೆ ಎಂದು. ಅಷ್ಟೇ ಅಲ್ಲ, ಪೌಲನು ಹೇಳ್ತಾನೆ, ನಮ್ಮ ಪಸ್ಕದ ಕುರಿಮರಿ ಕುಯ್ಯದಿ ಕೊಯ್ಯಲ್ಪಟ್ಟಿದೆಯಲ್ಲ ಎಂದು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಪಾಪದ ದಾಸತ್ವದಲ್ಲಿದ್ದ ಮನುಷ್ಯನನ್ನ ಬಿಡಿಸುವುದಕ್ಕೆ ಯೇಸು ಕ್ರಿಸ್ತನೇ ಯಜ್ಞದ ಹಾಗೂ ಪಸ್ಕದ ಕುರಿಯಾಗಿ ಕೊಯ್ಯಲ್ಪಟ್ಟರು. ಆದರೆ ಬಹುಮುಖ್ಯ ವ್ಯತ್ಯಾಸವೇನೆಂದರೆ, ಹಳೆಯ ಒಡಂಬಡಿಕೆಯಲ್ಲಿ ಪ್ರತಿ ವರ್ಷ ಕೊಯ್ಯಲ್ಪಟ್ಟ ಕುರಿಯ ರಕ್ತ ಮನುಷ್ಯನ ಪಾಪವನ್ನು ಮರೆ ಮಾಡುತ್ತಿತ್ತು, ಅಂದರೆ ಕವರ್ ಮಾಡುತ್ತಿತ್ತೇ ಹೊರತು ಅದನ್ನು ಪೂರ್ತಿಯಾಗಿ ಅಳಿಸಿ ಹಾಕುತ್ತಿರಲಿಲ್ಲ. ಆದರೆ ಯೇಸು ಕ್ರಿಸ್ತನ ರಕ್ತ ಅದನ್ನು ಪೂರ್ತಿಯಾಗಿ ಅಳಿಸಿ, ಅಂದರೆ ವಾಶ್ ಮಾಡುತ್ತದೆ.
ಕ್ರಿಸ್ತನ ರಕ್ತವು ಸಕಲ ಪಾಪಗಳನ್ನು ತೊಳೆದು ಶುದ್ಧೀಕರಿಸುವುದು. ನಿಮ್ಮ ಪಾಪಗಳನ್ನು ಸಮುದ್ರದ ಆಳಕ್ಕೆ ಬಿಸಾಕುತ್ತೇನೆ, ನಾನು ನಾನಾಗಿಯೇ ನಿನ್ನ ಪಾಪವನ್ನು ಅಳಿಸಿ ಎಂದಿಗೂ ಅದನ್ನು ನನ್ನ ನೆನಪಿಗೆ ತರುವುದಿಲ್ಲ ಎಂಬುದು ಕ್ರಿಸ್ತನ ರಕ್ತದ ವಾಗ್ದಾನವಾಗಿದೆ. ಅದನ್ನೇ ಪೌಲನು ತನ್ನ ಪತ್ರಿಕೆಯಲ್ಲಿ ಹೀಗೆ ಹೇಳುತ್ತಾನೆ, ಆತನು ನಮಗೋಸ್ಕರ ರಕ್ತ ಸುರಿಸಿದ್ದರಿಂದಲೇ ನಮ್ಮ ಪಾಪಗಳು ಅಳಿಸಲ್ಪಟ್ಟಿವೆ ಎಂದು. ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ತನ್ನದೇ ರಕ್ತವನ್ನು ಸುರಿಸುವುದರ ಮೂಲಕ ನಮ್ಮೊಟ್ಟಿಗೆ ಹೊಸದಾದ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದಾನೆ. ದೇವರ ಕೋಪಾಗ್ನಿಯು ನಮ್ಮ ಮೇಲೆ ಬಾರದಂತೆ ಸಮಾಧಾನಪಡಿಸಿದ್ದಾನೆ. ಇಸ್ರಾಯೇಲರ ಮೊದಲ ಹಬ್ಬವಾದ ಪೇಶಕ್ ಅಥವಾ ಪಸ್ಕ ಹಬ್ಬ ಕ್ರಿಸ್ತನಲ್ಲಿ ಹೀಗೆ ನೆರವೇರಿತು. ಇನ್ನು ಎರಡನೆಯ ಹಬ್ಬ ಹುಳಿಯಿಲ್ಲದ ರೊಟ್ಟಿಯ ಹಬ್ಬ. ಪಸ್ಕ ಹಬ್ಬದ ಮಾರನೆಯ ದಿನದಿಂದಲೇ ಈ ಹಬ್ಬವು ಪ್ರಾರಂಭವಾಗಿ ಏಳು ದಿನಗಳ ತನಕ ನಡೆಯುತ್ತದೆ. ರೊಟ್ಟಿ ಎಂಬುದು ಯೇಸುವನ್ನು ಸೂಚಿಸುತ್ತದೆ. ಯೇಸು ಸ್ವಾಮಿ ಹೇಳ್ತಾರೆ, ನಾನೇ ಜೀವ ಕೊಡುವ ರೊಟ್ಟಿ ಎಂಬುದಾಗಿ. ಇನ್ನು ಹುಳಿ ಎಂಬುದು ಪಾಪಗಳ ಸಂಕೇತವಾಗಿದೆ. ಪಾಪ ಜ್ಞಾನವಿಲ್ಲದ ಯೇಸು ಸ್ವಾಮಿ ನಮಗೋಸ್ಕರ ಶಿಲುಬೆಯಲ್ಲಿ ನಮ್ಮೆಲ್ಲರ ಪಾಪಗಳನ್ನು ಹೊತ್ತುಕೊಂಡ ಹುಳಿಯಾದ ರೊಟ್ಟಿಯಾಗಿದ್ದರು. ಆದರೆ ಯಾವಾಗ ಇದು ತೀರಿತು, ಮುಗಿಯಿತು ಎನ್ನುತ್ತಾರೋ ಆಗ ಪಾಪಕ್ಕೆ ಅಥವಾ ಹುಳಿಗೆ ಒಂದು ಅಂತ್ಯವಾಯಿತು. ನಂತರ ಹುಳಿ ಇಲ್ಲದ ಯೇಸು ಕ್ರಿಸ್ತನ ದೇಹವು ಸಮಾಧಿಯಲ್ಲಿ ಇಡಲ್ಪಟ್ಟಿತು. ಈ ಹಬ್ಬದ ನಂತರ ಬರುವಂಥದ್ದೇ ಪ್ರಥಮ ಫಲದ ಹಬ್ಬ. ಈ ಹಬ್ಬದಲ್ಲಿ ಇಸ್ರಾಯೇಲರು ಜವೆ ಗೋಧಿಯ ಪೈರನ್ನು, ಅಂದರೆ ಪ್ರಥಮ ಫಲದ ಸಿವುಡನ್ನು ಯಾಜಕನ ಬಳಿಗೆ ತಂದು ಒಪ್ಪಿಸಬೇಕು. ಅದು ಅಂಗೀಕಾರವಾಗುವಂತೆ ಆ ಯಾಜಕನು ಅದನ್ನು ಯೆಹೋವನ ಸನ್ನಿಧಿಯಲ್ಲಿ ನೈವೇದ್ಯವಾಗಿ ನಿವಳಿಸುತ್ತಾನೆ. ಇದು ಸಬ್ಬತ್ ದಿನದ ಮಾರನೆಯ ದಿನದಲ್ಲಿ ಆಚರಿಸುವಂತಹ ಒಂದು ಹಬ್ಬ. ಈ ಘಟನೆಯನ್ನ ಹೊಸ ಒಡಂಬಡಿಕೆಯಲ್ಲಿ ಪೌಲನು ಹೀಗೆ ವಿವರಿಸುತ್ತಾನೆ, ಕ್ರಿಸ್ತನು ಸತ್ತವರೊಳಗಿಂದ ಎದ್ದು ಬಂದೇ ಇದ್ದಾನೆ, ನಿದ್ರೆ ಹೋದವರಲ್ಲಿ ಪ್ರಥಮ ಫಲವಾದನು ಎಂದು. ಇನ್ನು ಈ ಹಬ್ಬದ ನಂತರದ ಐವತ್ತನೇ ದಿನಕ್ಕೆ ಬರುವಂಥದ್ದೇ ಪೆಂತಕೋಸ್ತ್ ಹಬ್ಬ ಅಥವಾ ಪಂಚಶತಮ ಹಬ್ಬ. ಇಸ್ರಾಯೇಲರ ಸುಗ್ಗಿಯ ಹಬ್ಬವೂ ಹೌದು. ನಮ್ಮ ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತನು ಪಂಚಶತಮ ದಿನದಂದು ಪವಿತ್ರಾತ್ಮನನ್ನ ಶಿಷ್ಯರ ಮೇಲೆ ಕಳುಹಿಸುವುದರ ಮೂಲಕ ಆತ್ಮಗಳ ಕೊಯ್ಲಿನ ಸುಗ್ಗಿಯನ್ನು ಮಾಡಿದರು. ಅಂದರೆ ಒಂದೇ ದಿನದಲ್ಲಿ ಐದು ಸಾವಿರ ಮೂರು ಸಾವಿರ ಆತ್ಮಗಳು ರಕ್ಷಣೆ ಹೊಂದಿದವು. ದಿನದಂದು ಇಸ್ರಾಯೇಲರು ಹುಳಿ ಬೆರೆಸಿದ ಎರಡು ಸಮತೂಕದ ರೊಟ್ಟಿಗಳನ್ನು ಮಾಡಿ ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಯೇಸುಸ್ವಾಮಿ ಪಂಚಶತಮ ದಿನದಂದು ಪವಿತ್ರಾತ್ಮನನ್ನ ಸುರಿಸಿದಾಗ ಅಲ್ಲಿ ಕೇವಲ ಇಸ್ರಾಯೇಲರು ಮಾತ್ರವಿರಲಿಲ್ಲ, ಅನ್ಯರು ಸಹ ಇದ್ದರು. ಅವರು ಕೂಡ ರಕ್ಷಣೆ ಹೊಂದಿದರು. ಅಂದರೆ ಆ ಎರಡು ರೊಟ್ಟಿಗಳು ಇಸ್ರಾಯೇಲರಿಗೆ ಒಂದು ಗುರುತಾಗಿಯೂ ಮತ್ತು ಅನ್ಯರಿಗೆ ಒಂದು ಗುರುತಾಗಿಯೂ ಇದೆ. ಅಂದು ಕ್ರಿಸ್ತನ ರಕ್ತವು ಇಸ್ರಾಯೇಲರನ್ನ ಅನ್ಯರನ್ನ ಒಂದೇ ಆಗಿ ಮಾಡಿತ್ತು. ಆದರೆ ದುರದೃಷ್ಟವಶಾತ್ ಇಂದು ಕ್ರೈಸ್ತರೇ ತಮ್ಮಲ್ಲಿ ಜಾತಿಯನ್ನು ನೋಡುತ್ತಿದ್ದಾರೆ. ಏಳು ಹಬ್ಬಗಳು ಕ್ರಿಸ್ತನ ಮರಣ ಮತ್ತು ಪುನರುತ್ಥಾನದೊಂದಿಗೆ ನೆರವೇರಿವೆ. ಇನ್ನು ನೆರವೇರಬೇಕಾದ ಮೂರು ಹಬ್ಬಗಳನ್ನು ಕ್ರಿಸ್ತನು ಹೇಗೆ ನೆರವೇರಿಸುತ್ತಾನೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.